CHITTAPUR ತಾಲೂಕನ್ನು ಅತಿವೃಷ್ಟಿ ಪೀಡಿತ ತಾಲೂಕು ಎಂದು ಘೋಷಿಸಿ ಎಕರೆಗೆ 25,000 ಬೆಳೆ ಹಾನಿ ಪರಿಹಾರ ನೀಡಬೇಕು ಮತ್ತು ರೈತರ ಸಾಲ ಮನ್ನಾ ಮಾಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ಮಾಡಿ ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷ ಮೌರೇಶ್ ಕರದಾಳ್ಕರ್ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ತಾಲೂಕಿನಲ್ಲಿ ಕಳೆದ 4 ವರ್ಷಗಳಿಂದ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ರೈತರು ಸಂಕಷ್ಟದಲ್ಲಿ ಇದ್ದು, ಪ್ರಸ್ತುತ ವರ್ಷದಲ್ಲಿ ಅತಿಯಾದ ಮಳೆಯಿಂದಾಗಿ ಹಾಗೂ ಪ್ರವಾಹದಿಂದಾಗಿ ರೈತರ ಸಂಪೂರ್ಣ ಎಲ್ಲ ಬೆಳೆಗಳು ಹಾಳಾಗಿದ್ದು ಮತ್ತು ರೈತರ ಹಾಗೂ ಜನಸಾಮಾನ್ಯರ ಮನೆಗಳು ಹಾಗೂ ರೈತರ ಒಡ್ಡು ಢೋಣಗಳು ಮತ್ತು ಚೆಕ್ ಡ್ಯಾಂಗಳು ಮತ್ತು ಹೊಲಗಳಿಗೆ ಸಂಪರ್ಕ ರಸ್ತೆ, ಗ್ರಾಮಗಳ ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿವೆ. ಇದರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಲ್ಲದೆ CHITTAPUR ತಾಲೂಕಿನಲ್ಲಿ ಕಾಗಿಣಾ ಹಾಗೂ ಭೀಮಾ ನದಿಯ ಪ್ರವಾಹದಿಂದ ರೈತರ ಸಾವಿರಾರು ಎಕರೆ ಜಮೀನು ಮುಳುಗಡೆಯಾಗಿದೆ. ಕಷ್ಟಪಟ್ಟು ಸಾಲ ಸೂಲ ಮಾಡಿ ಎಕರೆಗೆ 20ರಿಂದ 30 ಸಾವಿರ ಖರ್ಚು ಮಾಡಿ ಬೆಳೆದ ಉದ್ದು, ಹೆಸರು, ತೊಗರಿ, ಭತ್ತ, ಹತ್ತಿ ಸೇರಿದಂತೆ ತೋಟಗಾರಿಕೆ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ರೈತರು ಜೀವನ ನಡೆಸುವುದೇ ದುಸ್ಥಿರವಾಗಿದೆ. ಪ್ರವಾಹದಿಂದ ನೂರಾರು ಮನೆಗಳು ಮುಳುಗಡೆಯಾಗಿದ್ದು, ಕುಟುಂಬಸ್ಥರು ಬೀದಿ ಪಾಲಾಗಿದ್ದಾರೆ. ದನಕರಗಳು ಸಾವನ್ನಪ್ಪಿವೆ. ಹೀಗಾಗಿ ಸರಕಾರ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಪರಿಹಾರ ನೀಡುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಈ ನಿಟ್ಟಿನಲ್ಲಿ CHITTAPUR ತಾಲೂಕಿಗೆ ಸರಕಾರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ರೈತರ ಹಿತದೃಷ್ಟಿಯಿಂದ ಈ ಕೆಳಗಿನ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕು ಎಂದು ಹಾಗೂ ಇನ್ನಿತರ ಬೇಡಿಕೆಗಳನ್ನು ಉಲ್ಲೇಖಿಸಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಪ್ರಶಾಂತ್ ರೆಡ್ಡಿ ಮಾಲಿ ಪಾಟೀಲ್, ಯಾದಗಿರಿ ಜಿಲ್ಲಾಧ್ಯಕ್ಷ ಮಲ್ಲಣ್ಣಗೌಡ ಹಗರಟಗಿ, CHITTAPUR ತಾಲೂಕಾ ಗೌರವ ಅಧ್ಯಕ್ಷ ಶಾಂತಕುಮಾರ್ ಮಳಖೇಡ, ದಶರಥ ದೊಡ್ಮನಿ, ವಿಶ್ವರಾಜ್ ನೇನಕಿ, ರಮೇಶ್ ಬೊಮ್ಮನಹಳ್ಳಿ, ಬಸವರಾಜ್ ಇಂಗಳಕಿ, ಹಣಮಯ್ಯ ಕಲಾಲ್, ಮಲ್ಲಿಕಾರ್ಜುನ ವಿಜಾಪುರ್ಕರ್, ಬಸಲಿಂಗಪ್ಪ ಗೌಡ ದಂಡಗುಂಡ, ಯಲ್ಲಾಲಿಂಗ, ರಾಕೇಶ್ ರಾಮರೆಡ್ಡಿ, ಮಲ್ಲಿಕಾರ್ಜುನ, ಅಂಬಣ್ಣ, ತಿಪ್ಪಣ್ಣ, ಅರ್ಜುನ್, ಅನಿಲ್, ಅಕ್ಷಯ್, ಚೆನ್ನಪ್ಪ, ಶಿವಕುಮಾರ್ ಸೇರಿದಂತೆ ಅನೇಕರು ಇದ್ದರು.
ಸತತವಾಗಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜಿಲ್ಲೆಯ ಏನು ಪ್ರಮುಖ ಬೆಳೆಗಳೇನಾಗಿದ್ದು, ಮುಂಗಾರು ಬೆಳೆಗಳಾಗಿರ್ಬೋದು, ತೊಗರಿ ಬೆಳೆ ಆಗಿರ್ಬೋದು ಮತ್ತು ಹತ್ತಿ ಬೆಳೆ ಆಗಿರ್ಬೋದು, ಸಂಪೂರ್ಣ ನಾಶವಾಗಿದ್ದು, ನಾವು ಸರ್ಕಾರಕ್ಕೆ ಯಾವಾಗಲೂ ಕೂಡ ಹೋರಾಟಗಳನ್ನು ಮಾಡ್ಕೊತ ಬಂದು ಇವತ್ತು CHITTAPUR ತಾಲೂಕದಲ್ಲಿ ಪ್ರತಿ ತಾಲೂಕದಲ್ಲಿ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು CHITTAPUR ತಾಲೂಕದಲ್ಲೂ ಕೂಡ ನಮ್ಮ ಮನವಿ ಇಷ್ಟೇ, ಈ ಒಂದು ಸರ್ಕಾರದಲ್ಲಿ ನಾವು ಕೇಳ್ಕೋದೇನಂತಂದ್ರೆ ಸಂಪೂರ್ಣ ಬರ ಘೋಷಣೆ, CHITTAPUR ತಾಲೂಕನ್ನ ಸಂಪೂರ್ಣ ಅತಿವೃಷ್ಟಿಯಿಂದ ಬರಗಾಲ ಘೋಷಣೆ, ಅತಿ ಏನೋ ಹಸಿ ಬರಗಾಲ ಘೋಷಣೆ ಮಾಡಬೇಕು. ಮತ್ತು ರೈತರಿಗೆ ಏನದ ಪ್ರತಿ ಎಕರೆಗೆ 25,000 ಪರಿಹಾರ ಘೋಷಣೆ ಮಾಡಬೇಕು. ಮತ್ತು ಕಳೆದ ವರ್ಷದ ಏನು ವಿಮೆ ದುಡ್ಡಿತ್ತು, ಯಾವ 325 ಕೋಟಿ ಕಳೆದ ವರ್ಷದ ನಾವು ರೈತರು ತುಂಬಿದಂತ ವಿಮೆ ದುಡ್ಡು ಇನ್ನೂ ಕೂಡ ಮುಟ್ಟಿರ್ಲಿಕ್ಕಿಲ್ಲ. ಆ ಒಂದು ದುಡ್ಡನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು. ಈಗ ಬರುವಂತ ವರ್ಷದಲ್ಲಿ ವಿಮೆ ದುಡ್ಡು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕು. ಯಾವ ನೆರೆ ಪೀಡಿತ ಪ್ರದೇಶಗಳದಾವ ಆ ಒಂದು ಪ್ರದೇಶಕ್ಕೆ ವಿಶೇಷ ಒಂದು ಪ್ಯಾಕೇಜ್ ಮಾಡಿ ಅಲ್ಲಿ ಹಾನಿಯಾದಂತ ಸಮೀಕ್ಷೆ ಏನು ಜಂಟಿ ಸಮೀಕ್ಷೆ ಮಾಡಿ ಜಿಲ್ಲಾಧಿಕಾರಿ ಆಗಿರ್ಬೋದು, ಕೃಷಿ ಅಧಿಕಾರಿ ಆಗಿರ್ಬೋದು, ಜಂಟಿ ಸಮೀಕ್ಷೆ ಮಾಡಿ ಅಲ್ಲಿ ಹಾಳಾದಂತ ಆಸ್ತಿ ಪಾಸ್ತಿಗಳು ಏನೋ ಇರ್ತಾವಲ್ಲ, ಏನು ರೈತರ ಮನೆಗಳಾಗಿರ್ಬೋದು ಮತ್ತು ರೈತರ ಹೊಲ ಗದ್ದೆ ಚೆಕ್ ಡ್ಯಾಮ್ಗಳು ಏನು ಹಾಳಾಗಿದಾವ, ಅದಕ್ಕೆ ಒಂದು ಸಪರೇಟ್ ಆದಂತ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿ ಅವರಿಗೆ ಒಂದು ಪರಿಹಾರವನ್ನ ಈ ಸರ್ಕಾರ ಕೊಡಬೇಕು. ಮತ್ತು ಹಂಗೆ ಉಣ್ಣಿಗೆ ಕರಡಿ ಬೇಕಾಗಿಲ್ಲ, ಸಂಪೂರ್ಣ ಜಿಲ್ಲೆಯನ್ನ ಬರಗಾಲ ಘೋಷಣೆ ಮಾಡಿ ನಮ್ಮ ಜಿಲ್ಲೆಗೆ ಏನು 100ರಷ್ಟು ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಬೇಕು ಅಂತ ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ನಾನು ಪ್ರಶಾಂತ್ ಗೌಡ ಮಾಲಿಪಟ್ಲ್ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಮಾತಾಡೋದು.
ಆಗ್ಯದ. ಆ ಒಂದು ತಾಲೂಕಿಗೆ ವಿಶೇಷ ಒಂದು ಪ್ಯಾಕೇಜ್ ಘೋಷಣೆ ಮಾಡಬೇಕು. ಪ್ರತಿಯೊಂದು ರೈತರಿಗೆ ಎಕರೆಗೆ ಒಂದು 25,000 ರೂಪಾಯಿ ಘೋಷಣೆ ಮಾಡಬೇಕು. ಮತ್ತು ಹಳೆ ಸಾಲ ಏನದ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಈಗ ಮುಂಬರುವ ದಿನದಲ್ಲಿ ಈಗ ನಾವು ಕಡಲೆ ಬಿತ್ತನೆ ತಯಾರಿ ಮಾಡ್ಬೇಕಾಗ್ಯದ. ಆ ಒಂದು ಕಡಲೆ ಬೀಜ ಕೂಡ ಒಂದು ಫ್ರೀಯಾಗಿ ಕೊಡ್ತಕ್ಕಂಥ ಘೋಷಣೆ ನಮ್ಮ ಸನ್ಮಾನ್ಯ ನಮ್ಮ ಕ್ಷೇತ್ರದ ಒಂದು ಉಸ್ತುವಾರಿ ಮಂತ್ರಿಗಳು ನಮ್ಗೆ ಕೈ ಜೋಡಿಸ್ಬೇಕು. ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಸವಲತ್ತುಗಳವ ತಾವು ವಿಶೇಷವಾಗಿ ನಮ್ಮ ತಾಲೂಕಿಗೆ ಘೋಷಣೆ ಮಾಡಬೇಕು. ಮತ್ತು ಕಂದಾಯ ಇಲಾಖೆಯವರು ಏನು ರೈತರಿಗೆ ಏನು ತೊಂದರೆ ಕೊಡ್ಲತ್ತಾರ, ಒಂದು ರೈತರ ಇನ್ಸೂರೆನ್ಸ್ ತೋಲಕ್ಕೆ ಬಂದಾರೆ ಅಂಥವ್ರನ್ನು ಕೂಡ ಕಡಿವಾಣ ಆಗ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದ್ರೆ ಇವಾಗ ನಾವು ಸಣ್ಣ ಸಮಸ್ಯೆಗೆ ನಾವು ಎದುರ್ಸೋಕ್ಕಾಗ್ತಾಯಿಲ್ಲ, ಮುಂಬರೋ ದಿನಗಳಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗೂ ಕೂಡ ನಮ್ಗೆ ಬರ್ತಾವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಾವು ಮುಂದೆ ದಿನ ಹೋರಾಟ ಮಾಡ್ತೀವಿ.
ಉಸ್ತುವಾರಿ
ಪ್ರವಾಹ ಪೀಡಿತ ಒಂದು ಹಳ್ಳಿಗೆ ವಿಸಿಟ್ ಕೊಡ್ತಾ ಇದ್ದಾರೆ, ನಾವು ನೋಡಿದ್ದೀವಿ. ಆದರೆ ಒಂದು 3-4 ದಿವಸದಿಂದ ಅಷ್ಟೇ ಬಂದಿದ್ದಾರೆ. ಮೊದ್ಲಕ್ಕೆ ನಾವು ಈ ಕಡೆ ಎಲ್ಲ ಯಾವ ಹಳ್ಳಿಗೂ ಕೂಡ ವಿಸಿಟ್ ಕೊಟ್ಟಿಲ್ಲ.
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 ತಮ್ಮ ಹೆಸರು?
ನಮ್ಮ ಹೆಸರು ಮೌನೇಶ್ ಅಂತ ಬಂಕಿ.